ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರ್ಕಾತು. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ. ಅತ್ತಹೂರು ಶತ್ರುಲ್ ಈಮಾನ್ ವಲ್ಹಮ್ದುಲಿಲ್ಲಾಹಿ ತಮ್ಲವುಲ್ ಮೀಜಾನ್. ಅಖ್ರಜವು ಮುಸ್ಲಿಂ. ಆತ್ಮೀಯರೇ, Srushti Kartanu Obbane YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮುಸ್ಲಿಂ ಗ್ರಂಥದ ಒಂದು ಸಣ್ಣದೊಂದು ಹದೀಸನ್ನು ತಮ್ಮ ಮುಂದೆ ನಾನು ವಿವರಿಸಿರುವೆ. ಅದರ ಅರ್ಥ ಏನೆಂದರೆ, ಪಾವಿತ್ರ್ಯತೆ ಅಂದರೆ ಶುದ್ಧತೆಯು ಈಮಾನಿನ ನಂಬಿಕೆಯ ಅರ್ಧ ಭಾಗವಾಗಿದೆ. ಅಲ್ಹಮ್ದುಲಿಲ್ಲಾ, ಎಲ್ಲ ಹೊಗಳಿಕೆ ಅಲ್ಲಾಹನಿಗೆ ಮೀಸಲು ಎಂಬ ಈ ವಾಕ್ಯವು ಅಂತಿಮ ದಿನದಂದು ತಕ್ಕಡಿಯನ್ನು ತುಂಬುತ್ತದೆ. ಈ ಹದೀಸಿನ ಸಂಕ್ಷಿಪ್ತ ವಿವರಣೆ ನೋಡುವುದಾದರೆ, ಈ ಹದೀಸ್ ಎರಡು ಪ್ರಮುಖ ಭಾಗಗಳನ್ನು ಒಳಗೊಂಡಿದ್ದು ಮತ್ತು ಇಸ್ಲಾಮಿನ ಮೂಲಭೂತ ತತ್ವಗಳನ್ನು ವಿವರಿಸುತ್ತದೆ. ಒಬ್ಬ ಮನುಷ್ಯನಿಗೆ ಇಹ ಮತ್ತು ಪರಲೋಕದಲ್ಲಿ ಜಯ ಸಿಗಬೇಕಾದ್ರೆ, ವಿಜಯಿಯಾಗಬೇಕಾದ್ರೆ ಪಾವಿತ್ರ್ಯತೆ ಬಹು ಮುಖ್ಯ ಒಂದು ಅಂಶವಾಗಿದೆ. ಈ ಹದೀಸಿನಲ್ಲಿ ವಿವರಿಸಿರುವ ಶುದ್ಧತೆ ಎಂಬುದು ಕೇವಲ ದೇಹಕ್ಕೆ ಮತ್ತು ಬಟ್ಟೆಗೆ ಮೀಸಲಲ್ಲ, ಹೊರತಾಗಿ ಆತ್ಮ ಶುದ್ಧೀಕರಣವನ್ನು ಆಗಬೇಕು, ಮನಸ್ಸು ಶುದ್ಧಿಯಾಗಿರಬೇಕು. ಇದರ ಮೂಲಕವಾಗಿ ಮನುಷ್ಯ ಬಹಿರಂಗವಾಗಿಯೂ ಅಂತರಂಗವಾಗಿಯೂ ಪರಿಶುದ್ಧನಾಗಿರಬೇಕು ಎನ್ನುವ ಒಂದು ಸಾರಾಂಶವನ್ನು ಈ ಹದೀಸು ಸಾರುತ್ತದೆ. ಈ ಹದೀಸಿನಲ್ಲಿ ಇನ್ನೊಂದು ಭಾಗ ಅಲ್ಹಮ್ದುಲಿಲ್ಲಾ, ಎಲ್ಲಾ ಹೊಗಳಿಕೆಗಳು, ಎಲ್ಲಾ ಪ್ರಶಂಸೆಗಳು, ಸಕಲ ಸ್ತುತಿಗಳು ಅಲ್ಲಾಹನಿಗೆ ಮೀಸಲು ಎಂಬ ಒಂದು ಭಾಗವಾಗಿದೆ. ಅಲ್ಲಾಹನನ್ನು ಸ್ಮರಿಸುವುದಕ್ಕೆ, ಅಲ್ಲಾಹನ ಸ್ಮರಣೆಗೆ ಒಂದು ಶ್ರೇಷ್ಠವಾದ ವಚನವೆಂದರೆ ಅದು ಅಲ್ಹಮ್ದುಲಿಲ್ಲಾ ಆಗಿದೆ. ಯಾರು ಅಲ್ಹಮ್ದುಲಿಲ್ಲಾ ಈ ಒಂದು ಸ್ಮರಣೆಯ ಮೂಲಕ ಅಲ್ಲಾಹನ ಜಿಕ್ರನ್ನು ಮಾಡ್ತಾನೋ ಅವನು ಅಂತ್ಯ ದಿನದಂದು, ಅಂದರೆ ಕಯಾಮತ್ತಿನ ದಿನದಂದು ಅವನ ಈ ಜಿಕ್ರ್ ಅವನ ತಕ್ಕಡಿಯಲ್ಲಿ ತುಂಬ ಭಾರವಾಗಿರುತ್ತದೆ ಅಂತಕ್ಕಂಥ ಮಾತು ನಾನು ಇಲ್ಲಿ ವಿವರಿಸುತ್ತಾ ಕೊನೆಯಲ್ಲಿ ಆ ಸೃಷ್ಟಿಕರ್ತನಲ್ಲಿ ಆ, ಪ್ರಾರ್ಥನೆ ಮಾಡುತ್ತೇನೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮೆಲ್ಲರಿಗೂ ಅಂತರಂಗವಾಗಿಯೂ ಬಹಿರಂಗವಾಗಿಯೂ ಶುದ್ಧವಾಗಿ ಶುದ್ಧ ಮನಸ್ಸನ್ನು ಇಟ್ಟುಕೊಂಡು ಜನರ ಜೊತೆಗೆ ಒಳ್ಳೆ ಸದ್ವರ್ತನೆಯಿಂದ ವರ್ತಿಸುವಂತೆ ಮತ್ತು ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಜಿಕ್ರ್ ಅಂದರೆ ಸ್ಮರಣೆ ಮಾಡುವಂತೆ ನಮ್ಮೆಲ್ಲರಿಗೂ ಅನುಗ್ರಹಿಸಲಿ. ಆಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾતુಹು.